Audio Jungle. Audio Jungle.
ಭಕ್ತರಿಗೆ ಸಾಲ, ಪೂಜಾರಿಗಳಿಗೆ ಲಾಭ. ಬರೋಬ್ಬರಿ 128 ಕೆಜಿ ಚಿನ್ನ, 150 ಕೋಟಿ ಕ್ಯಾಶ್, 70 ಕೋಟಿ ಬೆಲೆಯ ವಜ್ರ ವಶಕ್ಕೆ. ತಿರುಪತಿ ತಿಮ್ಮಪ್ಪನ ಸೇವೆ ಮಾಡುವ 16 ಪುರೋಹಿತರಲ್ಲಿ ಒಬ್ಬ ಪುರೋಹಿತರ ಮನೆಗೆ ಇನ್ಕಮ್ ಟ್ಯಾಕ್ಸ್ ವಿಭಾಗದ ಅಧಿಕಾರಿಗಳು ರೈಡ್ ಮಾಡಿದಾಗ ಸಿಕ್ಕಿರುವ ಹಣ, ಚಿನ್ನದ ಒಡವೆ ಹಾಗೂ ವಜ್ರ ಎಷ್ಟು ಗೊತ್ತಾ? ಬರೋಬ್ಬರಿ 128 ಕೆಜಿ ಚಿನ್ನ, 150 ಕೋಟಿ ರೂಪಾಯಿ ಕ್ಯಾಶ್, 70 ಕೋಟಿ ಬೆಲೆಯ ವಜ್ರಗಳು. ದಾನ ಮಾಡುವಾಗ ಈಗಲಾದರೂ ಸ್ವಲ್ಪ ಯೋಚಿಸಿ. ಹಣ, ಚಿನ್ನ, ವಜ್ರ ದೇವರಿಗೆ ಬೇಕೇ? ಒಬ್ಬರ ಹತ್ತಿರ ಇಷ್ಟು ಸಿಕ್ಕಿದೆ ಅಂದಮೇಲೆ ಇನ್ನುಳಿದ 15 ಪುರೋಹಿತರ ಮನೆಯಲ್ಲಿ ಎಷ್ಟಿರಬಹುದು? ನೀವೇ ಆಲೋಚನೆ ಮಾಡಿರಿ ಭಕ್ತರೇ. ನಿಮ್ಮ ಭಕ್ತಿ ಭಾವ ಏನೇ ಇದ್ರೂ ಬಡವರಿಗೆ ಮತ್ತು ಕಷ್ಟದಲ್ಲಿ ಇರುವವರಿಗೆ ದಾನ ಮಾಡಿ ಅಂತ ಹೇಳ್ತಾ ಇರುವ ಪ್ರಜ್ಞಾವಂತರು.
ಅಲ್ಲ, ಗ್ಯಾಪ್ വേണ്ടെന്ന്. ഗ്ಯಾಪ್ വേണ്ട, ഗ്ಯಾಪ್ ഗ്ಯಾಪ್ വേണ്ട.
പറഞ്ഞോട്ടെ, നമുക്ക് നമ്മുടെ ലക്ഷ്യമില്ല.
ಫೋಟೋ.